ಸ್ಕ್ರೀನ್ filter ಪ್ರತಿದಿನ ಕೂಡ ಕ್ಲೀನ್ ಮಾಡಬೇಕಾಗ್ತದೆ. ಇದನ್ನು ಈ ರೀತಿ ಓಪನ್ ಮಾಡಿ ಹೊರಗೆ ಬಿಡಬೇಕು. ಕೊನೆಯಲ್ಲಿ ಇದ್ದಂಥ ಮಣ್ಣು, ಕಸ ಏನಾದ್ರೂ ಇದ್ರೆ ಅದು ಇದರಲ್ಲಿ ಫ್ಲಶ್ ಆಗಿ ಹೋಗ್ತದೆ. ವಾರಕ್ಕೊಮ್ಮೆ ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಸ್ಯಾಂಡ್ ಫಿಲ್ಟರ್ನ ಬ್ಯಾಕ್ ವಾಶ್ ಮಾಡುವಂಥದ್ದು. ನಮಸ್ತೆ. ಹನಿ ನೀರಾವರಿ ವ್ಯವಸ್ಥೆ ಜಗತ್ತಿನ ಅತ್ಯಂತ ಉತ್ತಮವಾದ ನೀರಾವರಿ ವ್ಯವಸ್ಥೆ. ಸುಲಭ, ಆದರೆ ಮೇಂಟೆನೆನ್ಸ್ ಇದ್ದೇ ಇದೆ. ಸರಿಯಾಗಿ ನೋಡಿಕೊಳ್ಳದೇ ಇದ್ದರೆ ಎಲ್ಲ ಬ್ಲಾಕ್ ಆಗ್ತದೆ, ಮತ್ತೆ drip irrigation ಅನ್ನು ನಾವು ಬೈತೇವೆ ಅಲ್ವಾ? ಮೇಂಟೆನೆನ್ಸ್ ಅಂತೂ ಇದ್ದೇ ಇದೆ. ಅದು ಯಾವುದೆಲ್ಲ ಮೇಂಟೆನೆನ್ಸ್ ಇದೆ, ಹೇಗೆಲ್ಲ ಮಾಡಬೇಕಾಗ್ತದೆ, ಎಷ್ಟು ಸಮಯಕ್ಕೊಮ್ಮೆ ಮಾಡಬೇಕಾಗ್ತದೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಬೇರೆ ಬೇರೆ ರೀತಿಯ ಫಿಲ್ಟರ್ಗಳಿರ್ತದೆ. ಅದು ಆಯಾ ಜಾಗಕ್ಕೆ ಹೊಂದಿಕೊಂಡಾಗೆ, ನೀರಿಗೆ ಹೊಂದಿಕೊಂಡಾಗೆ ನಾವು ಫಿಲ್ಟರ್ನ ವ್ಯವಸ್ಥೆ ಮಾಡಬೇಕಾಗ್ತದೆ. ಪ್ರೈಮರಿಯಾಗಿ ಸ್ಯಾಂಡ್ ಸಪರೇಟರ್, ಹೈಡ್ರೋಸೈಕ್ಲೋನ್ filter ಅಂತ ಹೇಳ್ತೇವೆ. ಅದರ ನಂತರ sand filter ಬರ್ತದೆ, ಮತ್ತೆ ಸ್ಕ್ರೀನ್ filter ಅಥವಾ disc filter ಬರ್ತದೆ. ಎಲ್ಲವನ್ನು ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ ಅಲ್ವಾ? Drip irrigation maintenance ಅಂತೇಳಿ ನೋಡಿದ್ರೆ ಪ್ರತಿದಿನದ ಕೆಲಸ, ವಾರಕ್ಕೊಮ್ಮೆ ಇರುವಂತ ಕೆಲಸ, ಹದಿನೈದು ದಿನಕ್ಕೊಮ್ಮೆ ಇರುವಂತ ಕೆಲಸ, ತಿಂಗಳಿಗೊಮ್ಮೆ ಇರುವಂತ ಕೆಲಸ, ವರ್ಷಕ್ಕೊಂದೆರಡು ಸಲ ಇರುವಂತ ಕೆಲಸ ಅಂತ ಹೇಳಿ ನಾವು ಬೇರೆ ಬೇರೆ ಡಿವೈಡ್ ಮಾಡ್ಬೋದು. ಪ್ರತಿದಿನದ ಕೆಲಸ ಅಂತ ಹೇಳಿದ್ರೆ ಸ್ಕ್ರೀನ್ filter ಅನ್ನು ಕ್ಲೀನ್ ಮಾಡುವಂಥದ್ದು. ಮೊದಲು ಡೈಲಿ ಮೇಂಟೆನೆನ್ಸ್, ಪ್ರತಿದಿನದ ಕೆಲಸ. ಸ್ಕ್ರೀನ್ filter ಅನ್ನು ಪ್ರತಿದಿನ ಕೂಡ ಕ್ಲೀನ್ ಮಾಡಬೇಕಾಗ್ತದೆ. ನಿಮಗೆ ಹೆಚ್ಚಾಗಿ ಸ್ಕ್ರೀನ್ filter ಅಲ್ಲಿ ಪ್ರೆಷರ್ ಗೇಜ್ ಇರ್ತದೆ, ಔಟ್ಪುಟ್ ಮತ್ತೆ ಇನ್ಪುಟ್ಟಿನ ಪ್ರೆಷರ್ ಗೊತ್ತಾಗ್ತದೆ. ಅದರಲ್ಲಿ ಡಿಫ್ರೆನ್ಸ್ ಇದ್ರೆ ಬ್ಲಾಕ್ ಆಗಿದೆ ಅಂತ ಹೇಳಿ ಅರ್ಥ. ನಾವು ಓಪನ್ ಮಾಡಿ ಕ್ಲೀನ್ ಮಾಡ್ತಾನೆ ಬೇಕು. ವೀಕ್ಲಿ ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಸ್ಯಾಂಡ್ ಫಿಲ್ಟರ್ನ ಬ್ಯಾಕ್ ವಾಶ್ ಮಾಡುವಂಥದ್ದು ವಾರಕ್ಕೊಮ್ಮೆ ಆದರೂ ಮಾಡಲೇಬೇಕಾಗ್ತದೆ. ನಮ್ಮ ನೀರಿನ ಕ್ವಾಲಿಟಿ ನೋಡಿಕೊಂಡು ಆದರೂ ವಾರಕ್ಕೊಮ್ಮೆ ರೆಕಮೆಂಡೆಡ್. ಅದು ಹೇಗೆ ಮಾಡೋದಂತೇಳಿ ನನ್ನ ಮೊದಲಿನ ವಿಡಿಯೋದಲ್ಲಿ ನಾನು ವಿವರಣೆ ಕೊಟ್ಟಿದ್ದೇನೆ. ಹದಿನೈದು ದಿನಕ್ಕೊಮ್ಮೆ ಆದರೂ ಇದರ ಕ್ಯಾಪ್ ಓಪನ್ ಮಾಡಿ ಒಳಗಿನ ಹೊಯ್ಗೆಯನ್ನು ಒಮ್ಮೆ ಕದಡಿಸಿಕೊಡ್ಬೇಕಾಗ್ತದೆ. ಅದು ಹೇಗೆ ಅಂತೇಳಿ ಕೂಡ ನಾನು ಮೊದಲಿನ ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೇನೆ. ಅದು ಮಾಡದಿದ್ರೆ ಈ ಕೆಳಗಿನ ಸ್ಯಾಂಡ್ ಉಂಟಲ್ಲ, ಅದು ಗಟ್ಟಿಯಾಗಿ ಕೂತ್ಕೊಂಡಿರ್ತದೆ, ಅದರಲ್ಲಿ ಮಣ್ಣು ಬ್ಲಾಕ್ ಆಗಿ ಪ್ರೆಷರ್ ಕಡಿಮೆ ಆಗುವ ಚಾನ್ಸಸ್ ಇದೆ. ಹಾಗಾಗಿ ಹದಿನೈದು ದಿನಕ್ಕೊಮ್ಮೆ ಇದನ್ನು ಓಪನ್ ಮಾಡಿ ಒಮ್ಮೆ ನೀರು ಬರ್ತಾ ಇರುವಾಗಲೇ ಅದನ್ನು ಕೈ ಹಾಕಿ, ಈ ಅಕ್ಕಿ ನೀರಿಗೆ ಹಾಕಿ ನಾವು ಕಲಸ್ತೇವಲ್ಲ, ಆ ರೀತಿ ಕಲಸಿದ್ರೆ ಕೆಸರೆಲ್ಲ ಹೊರಗೆ ಬರ್ತದೆ. ಇನ್ನು ಮಂತ್ಲಿ ಮೇಂಟೆನೆನ್ಸ್, ತಿಂಗಳಿಗೊಮ್ಮೆ ಮಾಡುವಂಥ ಕೆಲಸ. ಪ್ರತಿ ಸಬ್ಲೈನ್ ಎಂಡ್ ಆಗುವಲ್ಲಿಗೆ ಈ ರೀತಿಯ ಫ್ಲಶ್ ವಾಲ್ ಅಥವಾ ಬಾಲ್ ವಾಲ್ ಒಂದು ಫಿಟ್ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಎಷ್ಟೇ ನಾವು filter ಹಾಕಿ ಕ್ಲೀನ್ ಮಾಡ್ತಾ ಇದ್ರೂ ಕೂಡ ಸ್ವಲ್ಪ ಮಣ್ಣಿನ ಅಂಶ ಏನಾದರೂ ಪೈಪಲ್ಲಿ ಪಾಸ್ ಆಗಿ ಆಗ್ತದೆ. ಅದು ಪೈಪಿನ ಎಂಡಿಗೆ ಬಂದು ನಿಲ್ಲುವಂಥದ್ದು. ಇಲ್ಲಿ ಬ್ಲಾಕ್ ಆಗಿ ಮಣ್ಣು ಹಿಂದೆ ಬಂದು ಬಂದು ಕೊನೆಯ ಡ್ರಿಪ್ ಪೈಪ್ ಬ್ಲಾಕ್ ಆಗ್ತಾ ಇರ್ತದೆ ಹೆಚ್ಚಾಗಿ. ಅದರಲ್ಲಿರುವ ಡ್ರಿಪ್ಪರ್ಸ್, ಡ್ರಿಪ್ ಪೈಪ್ ಬ್ಲಾಕ್ ಆಗ್ತದೆ. ಅದಕ್ಕೋಸ್ಕರ ಈ ಫ್ಲಶ್ ವಾಲನ್ನು ತಿಂಗಳಿಗೊಮ್ಮೆ ಓಪನ್ ಮಾಡಿ ಬಿಡಬೇಕು. ನೀರು ಬರ್ತಾ ಇರುವಾಗಲೇ ಈ ರೀತಿ ಓಪನ್ ಮಾಡಬೇಕು.
ಕೊನೆಯಲ್ಲಿ ಇದ್ದಂಥ ಮಣ್ಣು ಕಸ ಏನಾದ್ರೂ ಇದ್ರೆ ಅದು ಇದರಲ್ಲಿ ಫ್ಲಶ್ ಆಗಿ ಹೋಗ್ತದೆ. ಇದೀಗ ಪೈಪ್ ಖಾಲಿ ಇದೆ, ನೀರು ಬಿಡ್ತಾ ಇಲ್ಲ. ಈ ಜಾಗದಲ್ಲಿ ಕೆಸರು ಇದ್ರೆ ಅದು ಕ್ಲೀನ್ ಆಗಿ ಹೋಗ್ತದೆ. ನೀರು ಬರ್ತಾ ಇರುವಾಗಲೇ ನಂತರ ಪುನಃ ಮುಚ್ಚಿದ್ರೆ ಆಯ್ತು. ಹಾಗಾಗಿ ಪೈಪ್ ಎಂಡ್ ಆಗುವ ಲೈನನ್ನು ಯಾವತ್ತೂ ಕೂಡ ಮಣ್ಣಿನ ಅಡಿಯಲ್ಲಿ ಹಾಕಿಡಬಾರ್ದು. ಈ ರೀತಿಯ ಎರಡೆರಡು ಎಲ್ಬೋ ಕೊಟ್ಟು ಫ್ಲಶ್ ವಾಲ್ ಅಥವಾ ಗೇಟ್ ವಾಲ್ ಹಾಕಬೇಕು. ಅಷ್ಟಾಗುವಾಗ ನಮಗೆ ಈ ರೀತಿ ಓಪನ್ ಮಾಡಿ ಕ್ಲೀನ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಇನ್ನು ಆರು ತಿಂಗಳಿಗೊಮ್ಮೆ ಮಾಡುವಂಥ ಕೆಲಸ, ಡ್ರಿಪ್ ಪೈಪಿನ ಎಂಡ್ ಕೊನೆಯನ್ನು ಯಾವತ್ತೂ ಕೂಡ ನಾವು ಹೀಗೆ ಎಂಡ್ ಕ್ಯಾಪ್ ಹಾಕಿ ಬಿಟ್ಟಿರ್ತೇವೆ, ಎಂಡ್ ಸ್ಟಾಪ್ ಹಾಕಿ. ಅದನ್ನು ಸ್ವಲ್ಪ ಉದ್ದವೇ ಕೊಟ್ಟಿರ್ತೇವೆ, ಇಲ್ಲೇ ನಾವು ಎಂಡ್ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಮಣ್ಣು ಬಂದು ಸ್ಟೋರ್ ಆಗಲಿಕ್ಕೆ ಜಾಗ ಬೇಕು. ಇದನ್ನು ಈ ರೀತಿ ಓಪನ್ ಮಾಡಿ ಹೊರಗೆ ಬಿಡಬೇಕು ನೀರು ಬರ್ತಾ ಇರುವಾಗಲೇ. ಇದು ಆರು ತಿಂಗಳಿಗೊಮ್ಮೆ ಮಾಡಬೇಕಾದಂಥ ಕೆಲಸ. ಅಷ್ಟಾಗುವಾಗ ಈ ಪೈಪ್ ಲೈನು ಫುಲ್ಲು ಫ್ಲಶ್ ಆಗ್ತದೆ ಒಮ್ಮೆಗೆ. ನಂತರ ಇದನ್ನು ಮಡಿಸಿಡಬೇಕು. ಇದು ಮೇಲಿಂದ ಕೆಳಗೆ ಮಾಡುವಂಥದ್ದಲ್ಲ. ಪೈಪ್ ನಿಮ್ಮ ಜಾಗ ಸ್ಲೋಪ್ ಇದ್ದರೆ ಅಥವಾ ಲೆವೆಲ್ ಇದ್ರೂ ಕೂಡ ಕೊನೆಯಿಂದ ಮೊದಲಿಗೆ ಮಾಡ್ತಾ ಬರಬೇಕು. ಕೊನೆಯದನ್ನು ಫ್ಲಶ್ ಮಾಡಿಕೊಂಡು ಮೇಲೆ ಮೇಲೆ ಮರ್ ಬರ್ತಾ ಹೋಗಬೇಕು ನಾವು. ಇದು ಸಾಧಾರಣ ತುಂಬ ಕೆಸರಿಲ್ಲ, ನೀರೆಲ್ಲ ಕ್ಲೀನ್ ಇದೆ ಅಂತ ಹೇಳಿದರೆ ವರ್ಷಕ್ಕೆ ಒಂದು ಸಲ ಮಾಡಿದರೂ ಸಾಕಾಗ್ತದೆ. ಆಗಾಗ ಬ್ಲಾಕ್ ಆಗ್ತಾ ಇದೆ, ಮಣ್ಣಿನ ಅಂಶ ನೀರಲ್ಲಿ ಜಾಸ್ತಿ ಇದೆ ಅಥವಾ ಹಾರ್ಡ್ ವಾಟರ್ ಉಪ್ಪಿನ ಅಂಶ ಜಾಸ್ತಿ ಇದೆ ಅಂತ ಹೇಳಿ ಆದರೆ ಆರು ತಿಂಗಳಿಗೊಮ್ಮೆ ಮಾಡಿದರೆ ಒಳ್ಳೆಯದು. ಕೊನೆಯದಾಗಿ ವರ್ಷಕ್ಕೊಮ್ಮೆ ಮಾಡುವಂಥ ಕೆಲಸಗಳು. ನಾವು hydrochloric acid H C L ಉಂಟಲ್ಲ, ಅದನ್ನು ಲೈನಲ್ಲಿ ಕಳಿಸಬೇಕು ವೆಂಚುರಿಯ ಮುಖಾಂತರವಾಗಿ. ಘಟ್ಟದ ಮೇಲೆಲ್ಲ ಉಪ್ಪಿನ ಅಂಶ ಇರ್ತದೆ ಹಾರ್ಡ್ ವಾಟ್ರಲ್ಲಿ, ಇಲ್ಲೆಲ್ಲ ಫೆರಸಿನ ಅಂಶ ಜಾಸ್ತಿ ಇರ್ತದೆ. ಸಿಲ್ಟ್ ಟೈಪ್ ಮಣ್ಣು ಗಂಧದ ಹಾಗೆ ಕೇಸರಿ ಕಲರ್ ಬಂದು ಪೈಪಿನಲ್ಲಿ ಕೂತ್ಕೊಳ್ತದೆ, ಡ್ರಿಪ್ ಪೈಪಿನಲ್ಲಿ ಕೂತ್ಕೊಳ್ತದೆ, ಡ್ರಿಪ್ಪರ್ ಬ್ಲಾಕ್ ಆಗ್ತದೆ. ಅದಕ್ಕೋಸ್ಕರ ನಾವು ಎಚ್ ಸಿ ಎಲ್ ಅನ್ನು ಪೈಪಿನ ಮುಖಾಂತರವಾಗಿ ಕಳಿಸಬೇಕಾಗ್ತದೆ. ಸಾಧಾರಣವಾಗಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕಾನ್ಸಂಟ್ರೇಷನಲ್ಲಿ ನಮಗೆ ಎಚ್ ಸಿ ಎಲ್ ಸಿಗ್ತದೆ. ಅದನ್ನೇ ಉಪಯೋಗ ಮಾಡಿ. ನಮ್ಮ ರಬ್ಬರ್ ಆ್ಯಸಿಡ್ ಉಂಟಲ್ಲ, ಅದನ್ನು ಉಪಯೋಗ ಮಾಡಬೇಡಿ. ಒಂದು ಎಕರೆ ಜಾಗಕ್ಕೆ ಸಾಧಾರಣ ಮೂರು ಲೀಟರ್ನಷ್ಟು ಆ್ಯಸಿಡ್ ಬೇಕಾಗ್ತದೆ. ಅದಕ್ಕೆ ಹತ್ತು ಲೀಟರ್ನಷ್ಟು ನೀರನ್ನು ಮಿಕ್ಸ್ ಮಾಡಿ ನಾವು ಲೈನಿಗೆ ಕೊಡಬೇಕಾಗ್ತದೆ. ಆ್ಯಸಿಡ್ ನೀರು ಸ್ಟಾರ್ಟ್ ಆದ ಕೂಡಲೇ ಕೊಡಬಾರ್ದು. ಮೋಟ್ರ್ ಆನ್ ಮಾಡಿ ಎಲ್ಲ ಜಾಗದಲ್ಲಿ ನೀರು ಬಂದ ನಂತರ ನಾವು ಆ್ಯಸಿಡನ್ನು ಕೊಡಬೇಕಾಗ್ತದೆ. ಆ್ಯಸಿಡ್ ಖಾಲಿಯಾದ ಕೂಡಲೇ ಮೋಟ್ರ್ ಆಫ್ ಮಾಡಬೇಕು. ನಂತರ ಎಂಟರಿಂದ ಇಪ್ಪತ್ನಾಲ್ಕು ಗಂಟೆಗಳಷ್ಟು ಕಾಲ ಬಿಟ್ಟು ಮತ್ತೆ ಮೋಟ್ರ್ ಆನ್ ಮಾಡಬೇಕು. ಫ್ಲಶ್ ಮಾಡಿದರೆ ಆಯಿತು, ನಂತರ ಎಲ್ಲ ಕ್ಲೀನಾಗಿ ಹೋಗ್ತದೆ. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.